ಹೊಯ್ಸಳ ಸಂತತಿಯ ಅತೀ ಸಮರ್ಥ ದೊರೆಗಳಲ್ಲಿ ಅವನು ಕೂಡ ಒಬ್ಬ. ಆತ ಪರಾಕ್ರಮಿ, ಅಪ್ರತಿಮ ವೀರ, ಚತುರ ರಾಜನೀತಿ ನಿಪುಣನೂ ಆಗಿದ್ದ. ಅವನು ಅಪ್ರತಿಮ ದೇಶಭಕ್ತನಾಗಿ ಮಹಮ್ಮದೀಯರ ದಾಳಿಯ ವಿರುದ್ಧ ಹೋರಾಡುತ್ತಾ ಪ್ರಾಣ ಕೊಟ್ಟ ಧೀರೋತ್ತಮ. ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯ ರಕ್ಷಣೆಗಾಗಿ ಅವನು ಮಾಡಿದ ಹೋರಾಟ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಕಾರಣವಾಯಿತು. ಹೊಯ್ಸಳ ಸಾಮ್ರಾಜ್ಯದ ಪುನರ್ಸ್ಥಾಪನೆಕ್ಕಾಗಿ ಅವನು ಅವಿರತವಾಗಿ ಶ್ರಮಿಸಿದ. ಅಷ್ಟಕ್ಕೂ ಈ ರಾಜ ಯಾರು? ಅವನು ಎದುರಿಸಬೇಕಾದಂತಹ ಸಮಸ್ಯೆಗಳಾದರೂ ಏನು? ಹಿಂದೆ ರಾಮನಾಥ ಮತ್ತು ನರಸಿಂಹನ ಕಾಲದಲ್ಲಿ ಒಡೆದು ಹೋಗಿದ್ದಂತಹ ಹೊಯ್ಸಳ ಸಾಮ್ರಾಜ್ಯ ಮತ್ತೆ ಒಂದಾಯ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರನ ನಾವಿವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, Subscribe ಆಗಿ. ನಿಮ್ಮ ಒಂದೊಂದು Subscribe ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ದಾಯಾದಿಯಾದಂತಹ ರಾಮನಾಥ ಪದೇ ಪದೇ ಕನ್ನಡ ನಾಡಿನ ಮೇಲೆ ದಾಳಿ ಮಾಡಿ ಉಪದ್ರವವನ್ನು ಕೊಡ್ತಾ ಇದ್ದ. ಅವನು ಸೀರೆನಾಡು, ಚಿತ್ರದುರ್ಗಗಳನ್ನು ಮುತ್ತಿದ. ಬಲ್ಲಾಳನು ರಾಮನಾಥನನ್ನು ಸೋಲಿಸಿ ರಾಮನಾಥನ ನಂತರ ಬಂದಂತಹ ಅವನ ಮಗ ವಿಶ್ವನಾಥನನ್ನು ಸಹ ಸೋಲಿಸಿದನು. ಬಲ್ಲಾಳನ ಕಾಲದಲ್ಲಿ ಕರ್ನಾಟಕ ಮತ್ತು ತಮಿಳುನಾಡಿನ ಹೊಯ್ಸಳ ರಾಜ್ಯವು ಒಂದಾದವು. ಆನೆಗೊಂದಿಯ ಕಂಪಿಲರಾಯ ತೆಲುಗು ಚೋಡ ಅರಸ ಕಾಡವರನ್ನ ಸೋಲಿಸಿದನು. ಪಾಂಡ್ಯರನ್ನ ಸೋಲಿಸಿ ಅವರಿಂದ ಕಂಚಿ ಮತ್ತು ತೊಂಡಮಂಡಲವನ್ನು ವಶಪಡಿಸಿಕೊಂಡನು. ಹೊಯ್ಸಳರ ಹಳೆಯ ಶತ್ರುಗಳಾದಂತಹ ಸೋಣರ ಉಪದ್ರವ ನಿಲ್ಲಲಿಲ್ಲ. ಅವರು ಹೊಯ್ಸಳರ ಉತ್ತರ ಗಡಿಯನ್ನ ಮುತ್ತಿದರು. ಸೋಣ ದಂಡನಾಯಕ ಮೂರನೇ ಸಿಂಗೇಯ ನಾಯಕನು ತುಂಗಭದ್ರಾ ನದಿ ತೀರದಲ್ಲಿ ಹೊಯ್ಸಳ ಸೈನ್ಯವನ್ನು ಎದುರಿಸಿದನು. ಹೊಯ್ಸಳರ ದಂಡನಾಯಕ ವೀರಾವೇಶದಿಂದ ಕಾದಾಡಿ ಮಡಿದನು. ಸ್ವಯಂ ಸೈನ್ಯದ ನಾಯಕತ್ವವನ್ನು ವಹಿಸಿ ಬಂದಂತಹ ಮೂರನೇ ಬಲ್ಲಾಳ ಸೋಣರನ್ನ ಸೋಲಿಸಿದನು. ಕ್ರಿಸ್ತಶಕ 1305ರಲ್ಲಿ ಮತ್ತೊಮ್ಮೆ ಸೋಣರ ರಾಜ ರಾಮಚಂದ್ರನು ಹೊಯ್ಸಳರ ಮೇಲೆ ಯುದ್ಧ ಸಾರಿದನು. ತುಂಗಭದ್ರಾ ನದಿ ತೀರದಲ್ಲಿ ಹೊಯ್ಸಳರ ಸಾಮಂತರಾಗಿದ್ದಂತಹ ಕಂಪಿಲರಾಯ ಸೋಣರನ್ನ ಸೋಲಿಸಿದನು. ಬೆಳೆಯೂಳ, ಲಕ್ಕಂಡಿ ಹೊಯ್ಸಳರ ವಶವಾದವು. ಸೋಣರ ಅರಸ ರಾಮಚಂದ್ರನಿಗೆ ಕರ್ನಾಟಕದ ಹುಲಿ ಎಂದೇ ಪ್ರಸಿದ್ಧನಾದಂತಹ ಮೂರನೇ ಬಲ್ಲಾಳನನ್ನು ಹಿಡಿಯಲು ಕೊನೆಗೂ ಸಾಧ್ಯವಾಗಲೇ ಇಲ್ಲ. ಮೂರನೇ ಬಲ್ಲಾಳನು ತಮಿಳುನಾಡಿನಲ್ಲಿ ಹೊಯ್ಸಳರ ಪ್ರಭಾವ ವಿಸ್ತರಿಸುವ ಕಾಲಕ್ಕೆ ದ್ವಾರಸಮುದ್ರದ ಮೇಲೆ ಅತ್ಯಂತ ವಿನಾಶಕಾರಿ ಮಹಮ್ಮದೀಯರ ದಾಳಿ ನಡೆದವು. ದೆಹಲಿಯ ಸುಲ್ತಾನ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಾಲಿಕ್ ಕಾಫೂರ್ನು ದಖನ್ ದಂಡಯಾತ್ರೆಯನ್ನು ಕೈಗೊಂಡು ದೇವಗಿರಿ ಮತ್ತು ವಾರಂಗಲ್ಗಳನ್ನು ಮುತ್ತಿ ಅಪಾರ ಸಂಪತ್ತನ್ನು ಲೂಟಿ ಹೊಡೆದನು. ಈಗ ದ್ವಾರಸಮುದ್ರ ಮತ್ತು ಮಧುರೈಯತ್ತ ಗಮನಹರಿಸಿದ. ಕ್ರಿಸ್ತಶಕ 1311ರಲ್ಲಿ ದ್ವಾರಸಮುದ್ರ ಮಾಲಿಕ್ ಕಾಫೂರ್ನ ದಾಳಿಗೆ ಒಳಗಾಯಿತು. ಆಗ ಬಲ್ಲಾಳ ಪಾಂಡ್ಯರ ಯಾದವಿ ಕಲಹದಲ್ಲಿ ಪಾಂಡ್ಯ ರಾಜನೊಬ್ಬನಿಗೆ ಸಹಾಯ ಮಾಡಲು ಮಧುರೈಯಲ್ಲಿದ್ದ. ಮಾಲಿಕ್ ಕಾಫೂರ್ನ ದಾಳಿಯ ಸುದ್ದಿ ಕೇಳಿದಂತಹ ಬಲ್ಲಾಳ ರಾಜಧಾನಿಯ ರಕ್ಷಣೆಗೆ ಹಿಂತಿರುಗಿದ. ಆದರೆ ಆ ವೇಳೆಗಾಗಲೇ ಕಾಲ ಮಿಂಚಿ ಹೋಗಿತ್ತು.
ಮಾಲಿಕ್ ಕಾಫೂರ್ನ ಪಡೆಯಿಂದ ಹೊಯ್ಸಳರ ಸೈನ್ಯ ಗಡಿಯಲ್ಲಿ ಸೋತಿತ್ತು. ಮಾಲಿಕ್ ಕಾಫೂರ್ ರಾಜಧಾನಿಯನ್ನು ಸಮೀಪಿಸುತ್ತಿದ್ದ. ಅವನ ದಾಳಿಯಿಂದ ದ್ವಾರಸಮುದ್ರದ ಸ್ಮಾರಕಗಳು ವಿರೂಪಗೊಂಡವು. ಈ ಅನಿರೀಕ್ಷಿತ ದಾಳಿಯಿಂದ ರಾಜ್ಯವನ್ನು ರಕ್ಷಿಸಿಕೊಳ್ಳಲು ಮಾಲಿಕ್ ಕಾಫೂರ್ನೊಡನೆ ಒಪ್ಪಂದವನ್ನು ಮಾಡಿಕೊಂಡು ಅಪಾರ ಐಶ್ವರ್ಯವನ್ನು ನೀಡಿ ರಾಜ್ಯವನ್ನು ರಕ್ಷಿಸಿಕೊಂಡನು. ಅನಂತರ ಮಾಲಿಕ್ ಕಾಫೂರ್ ಮದುರೈ ಮತ್ತು ರಾಮೇಶ್ವರಂ ದೇವಾಲಯಗಳನ್ನು ಲೂಟಿ ಮಾಡಿದನು. ಮೊಹಮ್ಮದೀಯರ ದಾಳಿಯಿಂದ ಸೋವಣ ಮತ್ತು ಪಾಂಡ್ಯರ ಸಂತತಿ ಅಂತ್ಯಗೊಂಡವು. ಮೊಹಮ್ಮದೀಯರ ದಾಳಿಯಿಂದ ಹಿಂದೂ ಸಾಮ್ರಾಜ್ಯಕ್ಕೆ ಗಂಡಾಂತರ ಒದಗಿದೆ ಎಂದು ಭಾವಿಸಿದಂತಹ ಮೂರನೇ ಬಲ್ಲಾಳ ಈಗ ಹೊಯ್ಸಳ ರಾಜ್ಯ ರಕ್ಷಣೆ ಮತ್ತು ಬಲಸಂವರ್ಧನೆಯಲ್ಲಿ ತೊಡಗಿದ. ಪ್ರಬಲ ಸೈನ್ಯವನ್ನು ಕಟ್ಟಿದ. ತಮಿಳುನಾಡಿನ ಕೈಬಿಟ್ಟು ಹೋಗಿದ್ದ ಪ್ರದೇಶದ ಮೇಲೆ ಪುನಃ ಆಳ್ವಿಕೆಯನ್ನು ಸ್ಥಾಪಿಸಿದ. ತುಂಗಭದ್ರಾ ನದಿ ತೀರದಲ್ಲಿ ಸಣ್ಣ ಪುಟ್ಟ ಪಾಳೆಯಗಾರರನ್ನ ಸೋಲಿಸಿ ಹೊಯ್ಸಳರ ಪರಮಾಧಿಕಾರವನ್ನು ಪುನಃ ಸ್ಥಾಪಿಸಿದ. ಬಲ್ಲಾಳನು ಹೊಯ್ಸಳರ ಸಾಮ್ರಾಜ್ಯವನ್ನು ದಕ್ಷಿಣ ಭಾರತದಲ್ಲಿ ಆಗ್ನೇಯ ಸಾಮ್ರಾಜ್ಯವಾಗಿ ರೂಪಿಸುವ ಕಾಲಕ್ಕೆ ಅದಕ್ಕೆ ಮತ್ತೊಂದು ಉಪದ್ರವ ಒದಗಿತು. ಅದೇ ಕ್ರಿಸ್ತಶಕ 1326ರ ಮೊಹಮ್ಮದ್ ಬಿನ್ ತುಘಲಕ್ನ ದಾಳಿ. ದೆಹಲಿಯಲ್ಲಿ ಖಿಲ್ಜಿ ಸಂತತಿಯ ಸ್ಥಾನದಲ್ಲಿ ಬಂದ ತುಘಲಕ್ ಸಂತತಿಯ ಮೊಹಮ್ಮದ್ ಬಿನ್ ತುಘಲಕ್ ದಖನ್ನಲ್ಲಿ ರಾಜ್ಯ ವಿಸ್ತರಿಸುತ್ತಿದ್ದ. ಬಹಾವುದ್ದೀನ್ನನ್ನು ತನ್ನ ದಖನ್ ಮಾಂಡಲಿಕನಾಗಿ ನೇಮಿಸಿದನು. ಅವನು ಮಹಮ್ಮದ್ನ ವಿರುದ್ಧ ದಂಗೆ ಎದ್ದು ಸುಲ್ತಾನನ ಸೇನೆಯಿಂದ ಸೋತು ಮೊದಲು ವಾರಂಗಲ್ಗೂ ಅನಂತರ ಆನೆಗುಂದಿಗೂ ಓಡಿ ಹೋದನು. ಹೀಗಾಗಿ ಅವೆರಡೂ ಮೊಹಮ್ಮದ್ ಬಿನ್ ತುಘಲಕ್ನ ದಾಳಿಗೆ ಒಳಗಾದವು. ಅವನು ತಪ್ಪಿಸಿಕೊಂಡು ದ್ವಾರ ಸಮುದ್ರಕ್ಕೆ ಬಂದನು. ವಾರಂಗಲ್ ಮತ್ತು ಆನೆಗುಂದಿಗಳಿಗೆ ಒದಗಿದಂತಹ ವಿನಾಶವನ್ನು ಅರಿತಂತಹ ಬಲ್ಲಾಳ ಬಹೌದ್ದೀನನ್ನು ಸೆರೆಹಿಡಿದು ಮೊಹಮ್ಮದ್ ಬಿನ್ ತುಘಲಕ್ಗೆ ಒಪ್ಪಿಸಿದನು. ಮೊಹಮ್ಮದ್ ಬಿನ್ ತುಘಲಕ್ ಬಹೌದ್ದೀನ್ನ ದೆಹಲಿಗೆ ಕರ್ಕೊಂಡೋಗಿ ಅತಿ ಕ್ರೂರವಾಗಿ ಕೊಂದು ಹಾಕ್ತಾನೆ. ಮೊಹಮ್ಮದ್ನ ಈ ದಾಳಿಯಿಂದಾಗಿ ದಖನ್ ಪ್ರಾಂತ್ಯದಲ್ಲಿ ಹೊಯ್ಸಳರ ಸಂತತಿಯನ್ನು ಹೊರತು ದಕ್ಷಿಣ ಭಾರತದಲ್ಲಿ ಎಲ್ಲ ಪ್ರಸಿದ್ಧ ಮನೆತನಗಳು ನಿರ್ನಾಮವಾಗುತ್ತವೆ. ಮಧುರೈನಲ್ಲಿ ಸುಲ್ತಾನಶಾಹಿ ಸರ್ಕಾರ ಸ್ಥಾಪನೆಯಾಯಿತು. ಫಿಯಾಸುದ್ದೀನ್ ಮಧುರೈನ ಸುಲ್ತಾನನಾದನು. ಅವನ ನೆರವಿಗೆ ಕಣ್ಣೂರಿನಲ್ಲಿ ಸುಲ್ತಾನನ ಸೇನಾಪಡೆಯನ್ನು ಇಡಲಾಯಿತು. ಮಧುರೈ ಸುಲ್ತಾನ್ ಫಿಯಾಸುದ್ದೀನ್ ಒಬ್ಬ ಮತಾಂಧ, ಹಿಂದೂಗಳ ಕಡುವೈರಿ. ಹಿಂದೂಗಳಿಗೆ ಉಗ್ರ ದಂಡನೆಯನ್ನು ನೀಡ್ತಾ ಇದ್ದ. ಅವನ ಉಪದ್ರವ ಮಿತಿಮೀರಿತು. ಇದರಿಂದ ಕೋಪಗೊಂಡಂತಹ ಬಲ್ಲಾಳ ಮಹಮ್ಮದೀಯರ ಆಳ್ವಿಕೆಯನ್ನು ಅಂತ್ಯಗೊಳಿಸಲು ದಕ್ಷಿಣ ಭಾರತದ ಎಲ್ಲ ಸಾಮಂತರಿಗೂ ಆಸ್ಥಾನಕರಿಗೂ ರಾಜರಿಗೂ ಐಕ್ಯರಾಗುವಂತೆ ಕರೆ ನೀಡಿದ. ಹಿಂದೂ ರಾಜ್ಯ ಈಗ ಗಂಡಾಂತರದಲ್ಲಿದೆ ಎಂದು ಅರಿತಂತಹ ಬಲ್ಲಾಳ ಸೇನಾಬಲವನ್ನು ಹೆಚ್ಚಿಸಿದನು. ಅನೇಕ ಕಡೆ ಉಪರಾಜಧಾನಿಯನ್ನು ಸ್ಥಾಪಿಸಿದನು. ತಮಿಳುನಾಡಿನಲ್ಲಿ ಬರಕೂರು, ತಿರುವಣ್ಣಾಮಲೈ ಮತ್ತು ತುಂಗಭದ್ರಾ ನದಿ ತೀರದಲ್ಲಿ ಹೊಸಪಟ್ಟಣ ಎಂಬ ಮೂರು ಉಪರಾಜಧಾನಿಯನ್ನು ಸ್ಥಾಪಿಸಿ ಅಲ್ಲಿ ರಕ್ಷಣಾ ಪಡೆಗಳನ್ನು ಇಟ್ಟನು.
ಹೊಸಪಟ್ಟಣವನ್ನು ಹೊಸಬೀಡು, ಹೊಸಧರ್ಮ, ವಿಜಯ ವಿರೂಪಾಕ್ಷಪುರ ಎಂದು ಕರೆದು ಅದು ಮುಂದೆ ವಿಜಯನಗರವಾಯಿತು. ಅಲ್ಲಿ ಬಲ್ಲಾಳನ ಮಗ ವಿರೂಪಾಕ್ಷನಿಗೆ ಬಲ್ಲಾಳನು ಪಟ್ಟಾಭಿಷೇಕವನ್ನು ನೆರವೇರಿಸಿದನು. ರಾಮೇಶ್ವರಂನಲ್ಲಿ ಒಂದು ವಿಜಯ ಸ್ತಂಭವನ್ನು ಸ್ಥಾಪಿಸಿದನು. ಬಲ್ಲಾಳನು ಹಿಂದೂ ರಾಜರ ಒಕ್ಕೂಟ ಸೇನೆಯೊಂದಿಗೆ ಫಿಯಾಸುದ್ದೀನನ್ನು ಶಿಕ್ಷಿಸಲು ಮಥುರೆಯತ್ತ ಧಾವಿಸಿದನು. ಕೊಪ್ಪಂ ಕಣ್ಣೂರಿನಲ್ಲಿ ನಡೆದಂತಹ ಕದನದಲ್ಲಿ ಸುಲ್ತಾನನ ಸೇನೆ ಬಲ್ಲಾಳನಿಂದ ಸಂಪೂರ್ಣವಾಗಿ ಸೋತು ಅಲ್ಲಿಂದ ಹೊರಟು ಹೋಗಲು 14 ದಿನ ಕಾಲಾವಕಾಶವನ್ನು ಬೇಡಿದನು. ಬಲ್ಲಾಳನು ಕನಿಕರದಿಂದ ಒಪ್ಪಿಕೊಂಡನು. ಆಗ ಹೊಯ್ಸಳರ ಸೇನೆ ಪಕ್ಕದ ಅರಣ್ಯದಲ್ಲಿ ಶಿಬಿರವನ್ನು ಏರ್ಪಡಿಸಿಕೊಂಡಿತು. ಶತ್ರುವಿನ ಬಾಧೆ ನೀಗಿತು ಎಂದು ಸೈನ್ಯ ಅಜಾಗರೂಕತೆಯಿಂದ ಇದ್ದಾಗ ಸುಲ್ತಾನ್ ಸೈನ್ಯ ಹಠಾತ್ ದಾಳಿ ಇಟ್ಟಿತು. ಈ ದಾಳಿಯ ಪ್ರತ್ಯಕ್ಷದರ್ಶಿ ಇಬಾನ್ ಬಟೂಟಾ ವರ್ಣಿಸಿದಂತೆ ಮಧ್ಯಾಹ್ನದ ವೇಳೆ ಹೊಯ್ಸಳರ ಸೈನಿಕರು ಕುದುರೆಯನ್ನು ಮೇಯಲು ಬಿಟ್ಟು ವಿಶ್ರಾಂತಿಯನ್ನು ಪಡೆಯುತ್ತಿದ್ದಾಗ ಈ ಅನಿರೀಕ್ಷಿತ ದಾಳಿ ನಡೆಯಿತು. ಆಯುಧವಿಲ್ಲದ ಹೊಯ್ಸಳರ ಸೈನ್ಯ ದಿಕ್ಕೆಟ್ಟಿತು. 84 ವರ್ಷ ವಯಸ್ಸಿನ ವೃದ್ಧನಾದಂತಹ ಬಲ್ಲಾಳ ಕುದುರೆಯನ್ನು ಏರಿ ಸೈನ್ಯದಲ್ಲಿ ಆತ್ಮಸ್ಥೈರ್ಯ ಮೂಡಿಸುವ ಪ್ರಯತ್ನದಲ್ಲಿದ್ದಾಗ ಸೆರೆ ಹಿಡಿದರು. ಆತನನ್ನು ಮಧುರೈ ಸುಲ್ತಾನನ ಮುಂದೆ ಹಾಜರುಪಡಿಸಲಾಯಿತು. ಅವನಿಂದ ಅಪಾರ ಸಂಪತ್ತನ್ನು ಪಡೆದರು. ಕೊನೆಗೆ ಚಕ್ರವರ್ತಿಯನ್ನು ಕ್ರೂರವಾಗಿ ಕೊಲ್ಲಲಾಯಿತು. ಮೂರನೇ ಬಲ್ಲಾಳನ ಕೊಲೆಯಾದ ನಂತರ ಅವನ ಮಗ ವಿರೂಪಾಕ್ಷ ನಾಲ್ಕನೇ ಬಲ್ಲಾಳ ಎಂಬ ಹೆಸರಿನಿಂದ ಸಿಂಹಾಸನಕ್ಕೆ ಬಂದ. ಆದರೆ ಹೊಯ್ಸಳ ರಾಜ್ಯದ ಸೂರ್ಯನು ಆಗಲೇ ಅಸ್ತಂಗತನಾಗಿದ್ದನು. ದಕ್ಷಿಣ ಭಾರತದಲ್ಲಿ ಮೊಹಮ್ಮದೀಯರ ದಾಳಿಗಳಿಂದ ರಕ್ಷಿಸಲು ಸಮರ್ಥ ಸಾರ್ವಭೌಮವನ್ನು ಸ್ಥಾಪಿಸುವುದು ಅವನ ಸಂಕಲ್ಪವಾಗಿತ್ತು. ಆದರೆ ಅದು ವಿಧಿ ವಿಪರ್ಯಾಸದಿಂದ ನೆರವೇರಲಿಲ್ಲ. ಆತ ದೇಶಭಕ್ತನಾಗಿ ಹುತಾತ್ಮನಾದನು. ಮನುಷ್ಯನಿಗೆ ಸಾವುಂಟು, ಆದರೆ ಸಂಕಲ್ಪಕ್ಕಲ್ಲ ಎನ್ನುವಂತೆ ಅವನ ಧ್ಯೇಯ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯ ಮೂಲಕ ನೆರವೇರಿತು.